ನಮಸ್ಕಾರ, ಹೊಸ ವರ್ಷದ ಶುಭಾಶಯಗಳು. ಇವತ್ತು ನಾವು ಮಾತಾಡೋದು ರಾಶಿ ಅಂದರೆ ಸಿಂಹ ರಾಶಿ. ಸಿಂಹ ರಾಶಿ ಅಂದರೆ ಸಿಂಹವಾಗಿ ಇರೋ ರಾಶಿ. ಸೊ ರಾಶಿ ಅಧಿಪತಿ ಅಂದರೆ ಸೂರ್ಯ. ಒಂದು ಸೂರ್ಯ ಹೆಂಗಿರ್ತಾರೆ, ಡೈಲಿ ಅವ್ರ ಕೆಲಸ ಪರ್ಫೆಕ್ಟಾಗಿ ಮಾಡ್ತಾರೆ. ಯಾರು ಬರಲಿ ಬರಲ್ಲ ಹೋಗ್ಲಿ, ಸೂರ್ಯ ಮಾತ್ರ ಟೈಮ್ ಬಂದ್ಬಿಡ್ತಾರೆ. ಸೊ ಅಂಥ ಕ್ಯಾರೆಕ್ಟರ್ ಇರೋ ಸಿಂಹ ರಾಶಿ ಧೈರ್ಯ ಜಾಸ್ತಿ, ಸ್ವಲ್ಪ ಯಾವ ವಿಷಯನೂ ಮುಂದೆ ನಿಂತ್ಕೊಂಡು ಹ್ಯಾಂಡಲ್ ಮಾಡೋ ಸಿಚುವೇಶನ್ ಇರೋ ರಾಶಿ ಏನಂದ್ರೆ ಈ ಸಿಂಹ ರಾಶಿ, ಎಲ್ಲರಿಗೂ ಗೊತ್ತಿರೋ ವಿಷಯ. ಆದರೆ ಇವಾಗ ಈ ವರ್ಷದಲ್ಲಿ ಟ್ರಾನ್ಸಿಟ್ ಆಗೋದು, ಗೋಚಾರದಲ್ಲಿ ಮೂವ್ಮೆಂಟ್ ಆಗೋ ಪ್ಲಾನೆಟ್ ಏನಂದ್ರೆ, ಈ ವರ್ಷದಲ್ಲಿ ಮುಖ್ಯವಾಗಿ 4 ಪ್ಲಾನೆಟ್ ನಾವು ಕನ್ಸಿಡರ್ ಮಾಡಬೇಕಾಗತ್ತೆ. ಅದ್ರಲ್ಲಿ ಮೇನ್ ಆಗಿ ಬರೋದು ಗುರು ಪ್ಲಾನೆಟ್. ಎರಡನೇದು 2.5 ವರ್ಷಕ್ಕೆ ಒಂದ್ಸಾರಿ ಚೇಂಜ್ ಆಗುವಾಗ ಪ್ಲಾನೆಟ್ ಆದರೆ ಶನಿ ಮಹಾತ್ಮ ಪ್ಲಾನೆಟ್. ನೆಕ್ಸ್ಟ್ ರಾಹು ಕೇತುಗಳು. ಈ 4 ಗ್ರಹಗಳು ಟ್ರಾನ್ಸಿಟ್ ಆಗೋದು ಈ ಗೋಚಾರದಲ್ಲಿ ತುಂಬಾ ಇಂಪ್ಯಾಕ್ಟ್ ಕೊಡ್ತವೆ. ರಿಮೈನಿಂಗ್ ಪ್ಲಾನೆಟ್ ತಿಂಗಳಿಗೊಂದ್ಸಾರಿ ಎರಡೇಗಳು ವರ್ಷಕ್ಕೆ ಚಂದ್ರ ಮೂವ್ಮೆಂಟ್ ಆಗ್ತಾರೆ. ಅಂತ ಪ್ಲಾನೆಟ್ ಇಂಪ್ಯಾಕ್ಟ್ ಇದ್ರೂ ನಾವು ಜಾಸ್ತಿ ಈ ವರ್ಷ ಫಲಕ್ಕೆ ನಾವು ಕನ್ಸಿಡರ್ ಮಾಡೋದು ಈ 4 ಪ್ಲಾನೆಟ್ ವಿಷಯಗಳೇ. ಓಕೆ, ಈ ಸಿಂಹರಾಶಿಗೆ ಯಾವ ತರ ಫಲ ಈ ವರ್ಷ ನಡೀತದೆ ಅಂತ ನೋಡಿದರೆ ಇದರಲ್ಲಿ ಅರ್ಧ ಮಿಕ್ಸ್ಡ್ ರಿಸಲ್ಟ್ ನಾವು ಹೇಳಕ್ಕಾಗ್ತದೆ. ಈ ವರ್ಷ ಯಾರಿಗೂ ನಡೀತಾ ಇದೆಯೋ, ಒಳ್ಳೆ ಟೈಮ್ ನಡೀತಿರೋರ್ಗೆ ಸ್ವಲ್ಪ ಚಾಲೆಂಜಿಂಗ್ ಟೈಮ್ ಆಗಿ ಆಫ್ಟರ್ ಮೇ ಬರ್ಬೋದು. ಇವಾಗ ಯಾರು ಚಾಲೆಂಜ್ ಕಷ್ಟದಲ್ಲಿದ್ದಾರೋ ಅವ್ರಿಗೆ ಮೇ ಆದಮೇಲೆ ಸ್ವಲ್ಪ ರಿಲೀಸ್ ಸಿಗ್ತವೆ. ಇದು ಗೋಚಾರ ಎಫೆಕ್ಟ್. ಬಟ್ ಮೇನ್ ಎಫೆಕ್ಟ್ ದಶಾಭುಕ್ತಿ ಪ್ಲೇಸ್ ಮೇಜರ್ 60 to 70% ದಶಾಭುಕ್ತಿ ಚೆನ್ನಾಗಿದ್ರೆ ಇದೆಲ್ಲ ಚೆನ್ನಾಗಿ ನಡೀತದೆ. ದಶಾಭುಕ್ತಿ ಚೆನ್ನಾಗಿ ಇಲ್ಲ ಅಂದ್ರೆ ಇದು ಅಟ್ಲೀಸ್ಟ್ ಒಂದು 30% ದಶಾಭುಕ್ತಿ ಇಂಪ್ಯಾಕ್ಟ್ ಅಲ್ಲಿ ಕಡಿಮೆ ಮಾಡುತ್ತೆ. ಸೊ ಹಂಗೆ ನಾವು ತಿಳ್ಕೊಬೇಕಾಗ್ತದೆ. ಸರಿ ಸರ್, ಈಗ ಸ್ವಲ್ಪ ಒಳ್ಳೆಯ ಯೋಗ ಸ್ವಲ್ಪ ತೊಂದರೆನೂ ಇದೆ ಅಂತ ಹೇಳಿದಿರಿ. ಆ ಥರ ನೋಡುವಾಗ ಎಲ್ರಿಗೂ ನಾವು ಎಕ್ಸ್ಪೆಕ್ಟ್ ಮಾಡೋ ವಿಷಯ ಅಂದ್ರೆ ನಮ್ಮ ಫ್ಯಾಮಿಲಿ ಲೈಫ್ ಹೆಂಗಿರ್ತವೆ ಅಂತ ನೋಡಿದ್ರೆ, ಸಿಂಹ ರಾಶಿನವ್ರಿಗೆ ಹಸ್ಬೆಂಡ್ ವೈಫ್ ತೊಂದರೆಗಳು, ನಾವು ಹಸ್ಬೆಂಡ್ ಒಂದು ಮಾತಾಡಿದ್ರೆ ಬೇರೆ ಥರ ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಲೇಡೀಸ್ಗಳು 2-3 ಮಾತು ಮಾತಾಡ್ತಾರೆ, ಟೋಟ್ಲಿ ಮೆಂಟಲಿ ಡಿಸ್ಟರ್ಬ್ ಆಗಿರ್ತಾರೆ. ಸೊ ಅದ್ರ ಪರವಾಗಿ ಎಂಟೈರ್ ಫ್ಯಾಮಿಲಿ ಡಿಸ್ಟರ್ಬ್ ಆಗಿರ್ತವೆ. ಯಾಕಂದ್ರೆ ಕೇತು ಪ್ಲಾನೆಟ್ ಎರಡನೇ ಪ್ಲೇಸ್ ನಡೀತಿರೋ ವಿಷಯಕ್ಕಾಗಿ ಅನ್ನೆಸೆಸರಿಲಿ ಈ ಥರ ಮಾತುಗಳು ಸ್ವಲ್ಪ ರಫ್ ಅಂಡ್ ಟಫ್, ಆಮೇಲೆ ಡಿಪ್ರೆಷನ್, ಇಂಥ ವಿಷಯ ಫ್ಯಾಮಿಲಿಯಲ್ಲಿ ನಡೆದಿರ್ತವೆ. ಇಷ್ಟು ವರ್ಷ ಅಂತ ಪ್ರಾಬ್ಲಮ್ ಫೇಸ್ ಆಗಿರೋದು ಆಫ್ಟರ್ ಮೇ ತುಂಬ ಚೆನ್ನಾಗಿ ಆಗುತ್ತವೆ, ಅಂತ ಪ್ರಾಬ್ಲಮ್ ಇರೋದಿಲ್ಲ. ಸೊ ಒಂದೇನಪ್ಪ ಅಂದ್ರೆ ಸ್ವಲ್ಪ ಜಾಸ್ತಿ ಮಾತಾಡ್ತಾರೆ ಅಷ್ಟೇ ಫ್ಯಾಮಿಲಿಯಲ್ಲಿ. ಮನೆಯವರಾದರೆ ವೈಫ್ ಜಾಸ್ತಿ ಮಾತಾಡ್ತಾರೆ. ಇವ್ರಿಗೆ ಈ ಥರ ಸಿಂಹರಾಶಿನವರು ಹಸ್ಬೆಂಡ್ ಆಗಿದ್ರೆ ಅವರು ಜಾಸ್ತಿ ಮಾತಾಡ್ತಾರೆ. ಇದು ಸ್ವಲ್ಪ ಮಿಕ್ಸ್ಡ್ ರಿಸಲ್ಟೇ. ಸೊ ಅದಕ್ಕೇನು ಮಾಡ್ಬೇಕು? ಇದು ಯಾರು ಒಳ್ಳೆಯ ಟೈಮ್ ನಡೀತಾ ಇದೆಯೋ ಈ ಕಿವಿಲಿ ಕೇಳ್ಬಿಟ್ಟು ಆ ಕಿವಿಲಿ ಬಿಟ್ಬಿಟ್ಟು ಹೋಗ್ಬೇಕು. ಅದೇ ಬೆಸ್ಟ್ ರೆಮಿಡಿ ಸೊಲ್ಯೂಷನ್. ಓಕೆ, ಎರಡನೇ ವಿಷಯ, ನಾವು ಮ್ಯಾರೇಜ್ ಆಗಿಲ್ಲ ಸರ್, ನಾವು 90 ಕಿಡ್ಸ್ ಅಥವಾ ಮ್ಯಾರೇಜ್ಗೆ ವೆಯ್ಟ್ ಮಾಡ್ತಾ ಇದ್ವಿ, ಹುಡುಗಿ ಸಿಕ್ಕಿಲ್ಲ ಅಂತ ಇದಿರೋರ್ಗೆ is the right time marriage ಆಗೋಕ್ಕೆ ಸಾಧ್ಯ ಇದೆಯಾ? ಯಾಕಂದರೆ ಗುರು ದೃಷ್ಟಿ ಆ್ಯಕ್ಚುಲಿ ಅಪ್ ಟು ಇಷ್ಟು ವರ್ಷ ಆಗಬೇಕಾಗಿತ್ತು. ಗುರು ದೃಷ್ಟಿ ಎರಡನೇ ಮನೆ ಕನ್ಯಾ ರಾಶಿಗೆ ಇರ್ತವೆ. ಆಫ್ಟರ್ ಮೇ ಏನಾಗ್ತಂದ್ರೆ ಧನು ರಾಶಿಗೆ ಐದನೇ ಮನೆ ದೃಷ್ಟಿ ಇರುವಾಗ ಮಗು ಮದುವೆ ಆಗಿರೋರ್ಗೆ ಮಗು ಇಮಿಡಿಯೇಟ್ ಆಗ್ತವೆ. ಓಕೆ ಸರ್, ನಾವು ಮದುವೆ ಆಗಿ ತುಂಬ ದಿವಸ ಆಯ್ತು, ಮಗು ಆಗಿಲ್ಲ ಅಂತ ಸಿಚುವೇಶನ್ ಇರೋರ್ಗೂ is a ಒಳ್ಳೆ ಟೈಮ್. ನೀವು ಟ್ರೀಟ್ಮೆಂಟ್ ಏನೋ ಮಾಡಬೇಕಾದ್ರೆ ಟ್ರೀಟ್ಮೆಂಟಲ್ಲಿ ಆಗ್ಬೋದು, ನ್ಯಾಚುರಲ್ ಆಗೋಕ್ಕೂ ಸಾಧ್ಯ ಇದೆಯೇ. ಮಕ್ಕಳು ಇದ್ದಾರೆ, ಬಟ್ ಹೆಂಗ್ ಓದ್ತಾರೆ, ಅವ್ರ ಸ್ಟಡೀಸ್ ಯಾವ ಥರ ಇರ್ತಾನೆ ಹೇಳಿದ್ರೆ is a right time, ಮಕ್ಕಳು ಚೆನ್ನಾಗಿ ಓದ್ತಾರೆ. ಅವ್ರ ಪರವಾಗಿ ನೀವು ಒಳ್ಳೆ ಒಳ್ಳೆ ಮಾರ್ಕ್ ತೊಗೊಂಡಿದ್ಮೇಲೆ ನೀವು ಒಳ್ಳೆ ಸಂತೋಷ ಆಗ್ಬೋದು. ಕಾಲೇಜ್ ಇಂಟರ್ವ್ಯೂ ಏನೋ ಮಾಡಿದ್ವಿ, ಇಲ್ಲ ಕಾಲೇಜ್ ಓದ್ಬಿಟ್ಟು ನಾವು ಇಂಟರ್ವ್ಯೂಗೆ ರೆಡಿ ಆಗಿದೆ ಅಂದರೆ ಅಂಥ ಸ್ಟೂಡೆಂಟ್ಗೂ ಒಳ್ಳೆ ಜಾಬ್ ಆಪರ್ಚುನಿಟಿ ಚೆನ್ನಾಗಿರ್ತವೆ. ಯಾರೋ ನಾವು ಇವಾಗ ಅಂಡರ್ UG ಮುಗಿಸಿದ್ದೀನಿ, ಈಗ ನಾನು PG ಮಾಡಬೇಕಂತ ವೆಯ್ಟ್ ಮಾಡಿಕೊಂಡು ಫಾರಿನ್ ಟ್ರೈ ಮಾಡಿದರೆ it's a right time, foreign job ಸಿಗ್ತವೆ, ಫಾರಿನ್ ಸ್ಟಡೀಸ್ ಸಿಗ್ತವೆ. It's a good time, think ಮಾಡ್ಬೋದು. ಸೊ ಇವಾಗ ಇಷ್ಟು ದಿವಸ ಯಾರು ಮಗು ಆಗಿಲ್ಲ ಅಂತ ವೆಯ್ಟ್ ಮಾಡಿರೋರು ನೀವು IVF ಇಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ ಮಾಡಿದರೆ ಈ ಟೈಮಲ್ಲಿ ಸಕ್ಸಸ್ ಆಗುತ್ತವೆ. ಆಫ್ಟರ್ ಮೇ ನೀವು ಮೆಡಿಕಲ್ ಟ್ರೀಟ್ಮೆಂಟ್ ಪ್ಲ್ಯಾನ್ ಮಾಡಿ, ಅಥವಾ ಪ್ಲ್ಯಾನ್ ಆಲ್ರೆಡಿ ಮೆಡಿಕಲ್ ಟ್ರೀಟ್ಮೆಂಟ್ ಇದ್ದರೆ ಆಫ್ಟರ್ ಮೇ ಮಗು ಆಗುತ್ತವೆ. ಓಕೆ, ನೆಕ್ಸ್ಟ್ ವಿಷಯ ಏನಂದ್ರೆ ಹೆಲ್ತ್ ಹೆಂಗಿರ್ತವೆ ಅಂತ ನೋಡಿದ್ರೆ, ಸೊ ಸಿಂಹರಾಶಿ ಅಂದರೆ ಚಂದ್ರ ಸಿಂಹರಾಶಿಲಿ ಇರ್ತವೆ. ಆ ಸಿಂಹರಾಶಿ ಮೇಲೆ ಹೀಗೆ ಕೇತು ಪ್ಲಾನೆಟ್ ಮೇ ತಿಂಗಳಾದ ಮೇಲೆ ಮೂವ್ ಆಗುವಾಗ ಸ್ವಲ್ಪ mental stress, mental disturbance, depression ಇದೆಲ್ಲ ಬರೋಕ್ಕೆ ಸಾಧ್ಯ ಇರ್ತವೆ. ಸೊ ಅದಕ್ಕೆ ತಕ್ಕನಾಗಿ ಸ್ವಲ್ಪ ದೇವಸ್ಥಾನ ಪ್ರೇ ಮಾಡೋದು ಉತ್ತಮ. ಇಲ್ಲ ಸರ್, ನಾವು ಪ್ರಾಣಾಯಾಮ ಮಾಡ್ತೀನಿ, ಯೋಗ ಮಾಡ್ತೀನಿ ಅಂದರೆ ಅದು ಸ್ವಲ್ಪ ಸಪೋರ್ಟ್ ಮಾಡ್ಬೋದು. ಯಾಕಂದರೆ ಫಿಫ್ತ್ ಹೌಸ್ನೇ ಗುರು ದೃಷ್ಟಿ ಇದೆಯೇ. ಸೊ ಆವಾಗ ಯೋಗ, ಮೆಡಿಟೇಷನ್, ಪ್ರಾಣಾಯಾಮ ಮಾಡೋ ವಿಷಯ ಪಾಸಿಟಿವ್ ವರ್ಕೌಟ್ ಆಗುತ್ತೆ. ಇದು ನ್ಯಾಚುರಲ್ ರೆಮಿಡಿ.
ಸೊ ಮೆಂಟಲ್ ಡಿಪ್ರೆಷನ್ ಹೇಳಿದ್ದೀನಿ. Okay sir, next job. ನಮಗೆ ಜಾಬ್ ಯಾವ ಥರ ಇರುತ್ತೆ ಅಂದರೆ, ಇದು ಜಾಬ್ಗೆ ಒಳ್ಳೆ ಪೀರಿಯಡ್. ಯಾಕಂದರೆ ಗುರು ಆಲ್ರೆಡಿ ಎರಡನೇ ಮನೆ ನೋಡ್ತಾ ಇದ್ದಾರೆ. ಆಮೇಲೆ ಈಗ ಸದ್ಯಕ್ಕೆ ಎರಡನೇ ಮನೆ ನೋಡ್ತಾ ಇದ್ದಾರೆ. ಇದು ಆದಮೇಲೆ ಮೇ ತಿಂಗಳಾದಮೇಲೆ ಮೂರನೇ ಮನೆಗೆ ದೃಷ್ಟಿ ಬೀಳುತ್ತೆ. ಅದೇ ಥರ ಫಿಫ್ತ್ ಹೌಸ್ಗೆ ದೃಷ್ಟಿ ಬೀಳುತ್ತೆ. ಸೊ ಅಂಥ ಸಿಚುವೇಶನಲ್ಲಿ ಒಂದು ಜಾಬ್ ಚೇಂಜಸ್ ಬರುತ್ತವೆ, ಅಥವಾ ಇರೋ ಕಡೆನೆ ನಿಮ್ಮ ಪ್ರೊಫೈಲ್ ಚೇಂಜ್ ಆಗ್ಬೋದು, ಇಲ್ಲ ಒಂದು ಡೊಮೈನ್ ಚೇಂಜ್ ಆಗ್ಬೋದು. ಅದೇ ಥರ ಮನೆ ಇದ್ರೆ, ಬಾಡಿಗೆ ಮನೇಲಿದ್ರೆ ಅಟ್ಲೀಸ್ಟ್ ನಾನು ಹೊಸ ಮನೆ ಕಟ್ತಾ ಇದ್ದೀನಿ ಅಂತ ಅನ್ಕೊಂಡ್ರೆ ಮನೆ ಶಿಫ್ಟಿಂಗ್ ಬರುತ್ತವೆ. ಸೊ ಇದಕ್ಕೆಲ್ಲ ಮೆಂಟಲಿ ನೀವು ಪ್ರಿಪೇರ್ ಆಗಿರಬೇಕು. ಬಟ್ ಜಾಬ್ ಚೇಂಜಸ್ ಆದರೆ ಅದು ಒಳ್ಳೆಯದಕ್ಕೆ ಆಗುತ್ತವೆ. Take it positive, ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಒಳ್ಳೆ ಜಾಬಲ್ಲಿ ನಾವು ಇದೀವಿ ಸರ್, ಇಷ್ಟು ದಿವಸ ನಮ್ಗೆ ಒಳ್ಳೆ ರೆಕಗ್ನೇಷನ್ ಸಿಕ್ಕಿಲ್ಲ ಅಂತ ಹೇಳಿದರೆ is a right time, ಒಳ್ಳೆ ಅಪ್ರಿಷಿಯೇಷನ್ ಸಿಗ್ತವೆ. ಈ ಸಾರಿ ಪ್ರಮೋಷನ್ ಬೇಕಾದ್ರೆ ವೆಯ್ಟ್ ಮಾಡಿದ್ರೆ ಪ್ರಮೋಷನ್ ಸಿಗ್ತವೆ. ಸೊ ಓಕೆ ಸರ್, ನಾನು ಇರೋ ಜಾಬ್ಲಿಂದ ಬೇಜಾರಾಗ್ತೀನಿ, ಜಾಬ್ ಶಿಫ್ಟ್ ಮಾಡ್ಬೋದಾ ಅಂದರೆ ಆರಾಮ್ಸೆ ಮಾಡ್ಬೋದು. ಆಫ್ಟರ್ ಮೇ ಪಾಸಿಟಿವ್ ಆಗುತ್ತವೆ. You can switch your job to any profession or any other place. But ಎಲ್ಲಿ ಹೋಗ್ತಾರೋ ಅಲ್ಲಿ ಒಳ್ಳೆ ಪ್ರಮೋಷನ್ ಇರ್ತವೆ, ರೆಸ್ಪೆಕ್ಟು ಇರ್ತವೆ. ಓಕೆ ಸರ್, ನಾನು ಓನ್ ಬಿಸ್ನೆಸ್ ಮಾಡ್ಬೇಕನ್ನ ಅನ್ಕೊಂಡಿದ್ದೀನಿ, ಇಷ್ಟು ದಿವಸ ನನಗೆ ಜಾಬ್ ಬಿಟ್ಬಿಟ್ರೆ ನಾವು ಓನ್ ಬಿಸ್ನೆಸ್ ಮಾಡ್ಬೇಕಂತ ಒಂದು ಮೆಂಟಲಿ ನಾವು ಥಿಂಕ್ ಮಾಡ್ತಾ ಇದ್ವಿ, is it right time ಅಂತ ಕೇಳಿದರೆ ಎಲ್ರಿಗೂ ಮಾಡೋ ಅಡ್ವೈಸ್ ಒಂದೇ ಒಂದು, ಫಸ್ಟ್ ನಿಮ್ಮ ಹಾರೋಸ್ಕೋಪೇ ಚೆಕ್ ಮಾಡ್ಕೊಳ್ಳಿ. ನೀವು ಬಿಸ್ನೆಸ್ ಮಾಡಕ್ ಹುಟ್ಟಿರೋರಾ ಇಲ್ಲ ಜಾಬ್ ಮಾಡಕ್ ಹುಟ್ಟಿರೋರಾ? ಬಿಸ್ನೆಸ್ ಮಾಡೋಕ್ಕೆ ನಿಮ್ಮ ಪ್ರಾಪ್ತ ಇದ್ರೆ is a right time to start your business. ಇಲ್ಲ ಸರ್, ನಾನು ಥಿಂಕ್ ಮಾಡ್ತಾ ಇದ್ದೀನಿ ಮಾಡ್ಬೇಕಂದ್ರೆ ಅದು ದಶಾಭುಕ್ತಿ ಚೆಕ್ ಮಾಡಿ, ಆ ಪೀರಿಯಡ್ ಬಂದ್ರೆ ನೀವು ಮಾಡಿ. ಅಥವಾ ಈಗ ಆಪ್ಷನ್ ಇದ್ರೂ ಒಂದ್ಸಾರಿ ಹಾರೋಸ್ಕೋಪ್ ಚೆಕ್ ಮಾಡಿಲ್ಲ ಅಂದ್ರೆ ನೀವು ಆ ಬಿಸ್ನೆಸ್ ಎಂಟರ್ ಆಗೋದು ಒಳ್ಳೇದು ಅಲ್ಲ. Please check your horoscope with local astrologer. ಎರಡನೇ ವಿಷಯ, ಓಕೆ ಸರ್, ನಾನು ಆಲ್ರೆಡಿ ಬಿಸ್ನೆಸ್ ಇದ್ದೀನಿ, ನಾನು ಏನು ಮಾಡುವ ಅಂತ ಹೇಳಿದರೆ ಆ ಬಿಸ್ನೆಸ್ ಅಲ್ಲಿನೂ ನಿಮಗೆ ಏನಾಗುತ್ತಂದ್ರೆ ಒಂದು ನೆಕ್ಸ್ಟ್ ಯಾವುದೋ ಎಕ್ಸ್ಪೆನ್ಷನ್ ಮಾಡೋಣ, ಇಲ್ಲ ಬೇರೆ ಥರ ಬಿಸ್ನೆಸ್ ಮಾಡುವ, ಅಥವಾ ಇಲ್ಲ ಆಫೀಸ್ ರೀಲೊಕೇಟ್ ಮಾಡುವ ಅಂತ ಸಿಚುವೇಶನ್ ಬರಕ್ ಸಾಧ್ಯ ಇದೆಯೇ? ಆಮೇಲೆ ನಿಮ್ಮ ಕ್ಲೈಂಟ್ ಚೇಂಜಸ್, ಸಪೋಸ್ ಯಾವುದೋ ಒಂದು ಕ್ಲೈಂಟ್ ಇದ್ದಿರ್ತಾರೆ, ಅವ್ರು ಪರ್ಮನೆಂಟಾಗಿ ನೀವು ಸಪ್ಲೈ ಮಾಡ್ತಾ ಇರ್ತೀರಿ ಅಂದ್ರೆ ಹೀಗೆ ಆ ಕ್ಲೈಂಟ್ ಹೊಸ ಕ್ಲೈಂಟ್ ಸಿಗೋಕ್ಕೂ ಚಾನ್ಸಸ್ ಇದೆಯೇ?
ಓಕೆ ಸರ್, ನಾನು ಪಾಲಿಟಿಕ್ಸ್ ಇದ್ದೀನಿ, ಪಾಲಿಟಿಕ್ಸ್ ಹೋಗ್ಬೇಕಂತ ಮೆಂಟಲಿ ಇದಿದೆ, ಹೆಂಗೆ ಹೇಳ್ತೀರಾ ಅಂತ ಹೇಳಿದರೆ, ಆ್ಯಕ್ಚುಲಿ ಸಿಂಹರಾಶಿನವರು always they prefer politics. So politics ನೀವು ಹೋಗ್ಬೋದು, ಬಟ್ ಆ ಪಾಲಿಟಿಕ್ಸಲ್ಲಿ ಸ್ವಲ್ಪ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ, ಇಲ್ಲ ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂದರೆ ವಿತೌಟ್ ಇನ್ವೆಸ್ಟ್ಮೆಂಟ್ ನೀವು ಪಾಲಿಟಿಕ್ಸ್ ಮಾಡ್ಬೋದು. ಅಲ್ಲಿ ಅದರ ಬೆನಿಫಿಟ್ ಇದೆಯೇ, ಅದೇನಾದರೂ ಇಷ್ಟು ದಿವಸ ನೀವು ಪಾಲಿಟಿಕ್ಸ್ ಇದ್ರೂ ಇನ್ಕಮ್ ಬರೋಕ್ಕೆ ಚಾನ್ಸಸ್ ತುಂಬ ಚೆನ್ನಾಗಿದೆಯೇ. ಸೊ ಇನ್ವೆಸ್ಟ್ಮೆಂಟ್ ನಾವು ಮಾಡಬೇಕಿದ್ರೆ ನೀವು ಸ್ವಲ್ಪ ಅಮೌಂಟ್ ಕೈಯಲ್ಲಿದೆ ಸರ್, ನಾನು ಏನು ಮಾಡೋದು ಅಂದರೆ ಸರ್ ಬೆಸ್ಟ್ ಇನ್ವೆಸ್ಟ್ ಗೋಲ್ಡಲ್ಲಿ ಇನ್ವೆಸ್ಟ್ ಮಾಡಿ, ಒಳ್ಳೆ ಒಡವೆಗಳು ತೊಗೊಂಡು ಮನೆಯಲ್ಲಿ ಸೊ ವೆಲ್ತ್ ನಾವು ಇದು ಮಾಡ್ಕೋಬೋದು. ನೆಕ್ಸ್ಟ್ ಏನಪ್ಪ ಅಂದರೆ, ಅದೇ ಥರ ನೀವು ಇನ್ವೆಸ್ಟ್ ಮಾಡೋದಲ್ಲಿ ಈ ಪ್ರಾಪರ್ಟಿ ಇತ್ತು, mainly industrial property, domestic property investment ಮಾಡೋದಂದ್ರೆ is a right time ನೀವು ಮಾಡ್ಬೋದು. ಕಾರ್ ತಗೋಬೇಕಂದ್ರೆ ಇಷ್ಟು ದಿವಸ ವೆಯ್ಟ್ ಮಾಡಿದರೆ is a right time ತಗೋಬೋದು. It's a right time to car ತಗೊಳ್ಳೋದು. ಟೂ ವೀಲರ್ ತಗೊಳ್ತೀನಿ ಅನ್ಕೊಂಡ್ರೆ ಟೂ ವೀಲರ್ ತುಂಬ ಚೆನ್ನಾಗಿದೆ. ಈ ಟೈಮಲ್ಲಿ EV ಗಾಡಿ ಅಂತ ಗಾಡಿ ತಗೊಳ್ಳೋಕೆ ಪ್ರಾಪ್ತ ಇದೆಯೇ. ಸೊ ಆದರೆ ಇವಾಗ ಗುರುದೃಷ್ಟಿ ಫಿಫ್ತ್ ಹೌಸ್ಗೆ ಇದೆಯಾ. ಆ ಗುರುದೃಷ್ಟಿ ಫಿಫ್ತ್ ಹೌಸ್ ಇರುವಾಗ 11th ಹೌಸ್ಲಿಂದ ಫಿಫ್ತ್ ಹೌಸ್ ದೃಷ್ಟಿ ಇರುವಾಗ ಏನಾಗ್ತದೆ, ನಿಮ್ಮ ಮಕ್ಕಳಿಗೆ ಏನೋ ಒಂದು ಮಾಡ್ಬೇಕಂತ ಅನ್ಕೊಂಡಿರ್ತೀರ. ಅವ್ರಿಗೇನೋ ಸ್ವಲ್ಪ ಅಮೌಂಟ್ ಕೊಟ್ಬಿಟ್ಟು ಅವ್ರಿಗೆ ಬಿಸ್ನೆಸ್ ಆಗ್ಬೇಕು ಅಥವಾ ಒಳ್ಳೆ ಕಡೆ ಓದಿಸ್ಬೇಕು ಅಂತ ಮನಸ್ಸಿಟ್ರೆ ಇದು ರೈಟ್ ಟೈಮ್. ನೀವು ಶುಭ ಖರ್ಚುಗಳು ಹೀಗೆ ಬರುತ್ತವೆ. ಆಮೇಲೆ ಹುಡುಗರಿಗೆ ಬೇರೆ ಏನಾದ್ರು ಒಳ್ಳೆ ಕಾಲೇಜ್ ನೀವು ವೆಯ್ಟ್ ಮಾಡಿದ್ರೆ ಸ್ವಲ್ಪ ಅಮೌಂಟ್ ನೀವು ಅಲೋಕೇಟ್ ಮಾಡೋದು ಉತ್ತಮ. ಯಾಕಂದ್ರೆ ಸ್ವಲ್ಪ ಮಕ್ಕಳಿಗಾಗಿ ಖರ್ಚು ಮಾಡೋದು ಸಿಚುವೇಶನ್ ಇದೆಯೇ. ಸೊ ಅದು ಒಂದು ಫಿಫ್ತ್ ಹೌಸ್ ಅಲ್ಲಿ ಗುರುದೃಷ್ಟಿ ಇರೋದಕ್ಕೂ ಇದೆಲ್ಲ ಒಂದು ಗುರುದೃಷ್ಟಿ ಮತ್ತೆ ರಾಹು ದೃಷ್ಟಿ ಎರಡು ಇದೆಯೇ. ಸೊ ಅದಕ್ಕಾಗಿ ಖರ್ಚುಗಳು ಸ್ಟೆಪ್ ಬೈ ಸ್ಟೆಪ್ ಹಿಂದೆ ಕಾಯ್ತಾ ಇದೆಯೇ. ಸೊ ನಿಮ್ಗೆ brother sister or cousin brother ತೊಂದರೆ ಇತ್ತು ಸರ್, ಇಷ್ಟು ದಿವಸ ನಾನು ಮಾತಾಡಿಲ್ಲ, ಇದು ಹಿಂಗೆ ಇರ್ತವೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದರೆ ಆಲ್ರೆಡಿ ನೀವು ಪ್ರಾಬ್ಲಮ್ ಇರೋರು ಇವಾಗ ಚೇಂಜ್ ಆಗಿ ನಿಮ್ಮ ಹತ್ರ ಕನೆಕ್ಷನ್ ಬರ್ತಾರೆ. ತುಂಬ ಕ್ಲೋಸ್ ಅವ್ರು ನಿಮ್ಮ ಕಸಿನ್ ಬ್ರದರ್ಸ್ ತುಂಬ ಅವ್ರ ಪರವಾಗಿ ನೀವು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರೋ ಥರ ಸಿಚುವೇಶನ್ ಇದೆಯೇ, ಸ್ವಲ್ಪ ಅದು ನೋಡ್ಕೋಬೇಕಾದ ವಿಷಯ. ಸೊ ಫ್ರೆಂಡ್ಶಿಪ್ ಹೆಂಗಿರ್ತವೆ ಸರ್ ಅಂದರೆ, ಹಳೆ ಫ್ರೆಂಡ್ಸ್ಗಳು ಇಷ್ಟು ದಿವಸ ಕನೆಕ್ಷನ್ ಇರೋ ಫ್ರೆಂಡ್ಸ್ಗಳು ಟಚ್ ಕನೆಕ್ಷನ್ ಬರ್ತಾರೆ, ಇದು ಪಾಸಿಟಿವ್ ಆಗಿ ನಡೆಯೋದು ವಿಷಯ. ಸೊ ವಯಸ್ಸಾಗಿದೆ ಸರ್, ನಮ್ಮ ಮನೇಲಿ ಏಜ್ ಆಗಿನವರು ಇದ್ದಾರೆ, ಸಿಂಹರಾಶಿನವರು, ಏನು ಮಾಡ್ಬೇಕಂದ್ರೆ ಸ್ವಲ್ಪ ಕಾಲು ಕೈ ನೋವಿರ್ತವೆ, ಆ ವಿಷಯ ಸ್ವಲ್ಪ ಜಾಸ್ತಿ ಇರೋ ವಿಷಯ ಈಗ ಆಟೋಮೆಟಿಕ್ ಆಗಿ ಸ್ವಲ್ಪ ಪಾಸಿಟಿವ್ ಆಗಿ ರಿಲೀಫ್ ಸಿಕ್ಕೋದು ಟೈಮ್. ಸ್ವಲ್ಪ ಏನಂದ್ರೆ ಈ ಕಣ್ಣು ವಿಷಯ, ಲೆಫ್ಟ್ ಹ್ಯಾಂಡ್, ಲೆಫ್ಟ್ I, ಅದು ಸ್ವಲ್ಪ ಟ್ರೀಟ್ಮೆಂಟ್ ಬರೋ ಥರ ಸಾಧ್ಯ ಇದೆಯೇ. ಸೊ ಅದೇ ಬಿಟ್ಟರೆ ಅದರ್ವೈಸ್ ಸಿಂಹ ರಾಶಿನವ್ರಿಗೆ ಈ ಥರ ಮಿಕ್ಸ್ ರಿಸಲ್ಟನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ರೂ ಒಂದ್ಸಾರಿ ನಿಮ್ಮದು ಸ್ವೀಯ ಜಾತಕನೇ ಚೆಕ್ ವಿಶ್ಲೇಷಣೆ ಮಾಡಿಕೊಂಡು ಫರ್ದರ್ ಆಗಿ ನೀವು ಯಾವುದು ಸ್ಟೆಪ್ ಇನ್ ಮಾಡೋದು ಉತ್ತಮ. ಇದು ನಾವು ಹೇಳೋ ಫಲಗಳು ಒಂದು 30 to 40% apply ಆಗೋ ವಿಷಯ. ಸೊ ಇದು ಸ್ವಲ್ಪ ಲೋಕಲ್ ಆಸ್ಟ್ರಾಲಜರ್ ಬರೆದ್ರೆ ಎಲ್ಲ ವಿಷಯಕ್ಕೂ ಒಂದು ಅಡ್ವೈಸ್ ತಗೊಂಡು ಮುಂದುವರ್ಸೋದು ಒಳ್ಳೆಯ ಫಲ. Hope for the best. ಒಳ್ಳೆಯದಾಗಲಿ. ನಮಸ್ಕಾರ.